ದಕ್ಷಿಣ ಭಾರತದ ಸಕ್ಕರೆ ಕಾರ್ಖಾನೆಗಳ ಸಂಘದ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿದ ಯೋಗೇಶ್ ಶ್ರೀಮಂತ ಪಾಟೀಲ ಅಭಿಮಾನಿಗಳಿಂದ ಸತ್ಕಾರ ಸಮಾರಂಭ. ದಕ್ಷಿಣ ಭಾರತದ ಸಕ್ಕರೆ ಕಾರ್ಖಾನೆಗಳ ಸಂಘದ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿ ಆಯ್ಕೆಯಾದ ಅಥಣಿ ಶುಗರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಯೋಗೇಶ್ ಪಾಟೀಲ ಇವರಿಗೆ ಅವರ ಅಭಿಮಾನಿ ಬಳಗದಿಂದ ಅಥಣಿ ಶುಗರ್ಸ್ ಆವರಣದಲ್ಲಿ ಗೌರವ ಸನ್ಮಾನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಯುವ ಧುರೀಣ, ಅಥಣಿ ಶುಗರ್ಸ್ ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸ್ ಪಾಟೀಲ ಮಾತನಾಡಿ, ನಮ್ಮ ತಂದೆ ಶ್ರೀಮಂತ ಪಾಟೀಲ ಮಾರ್ಗದರ್ಶನದಲ್ಲಿಯೇ ನಾವು ಮೂರು ಜನ ಸಹೋದರರು ಇಲ್ಲಿಯವರೆಗೂ ನಡೆದುಕೊಂಡು ಬಂದಿದ್ದರಿಂದಲೇ ನಾವು ನಮ್ಮ ಜೀವನದಲ್ಲಿ ಯಶಸ್ವಿಯಾಗಿದ್ದೇವೆ ಎಂದ ಅವರು, ನಮಗೆ ಪ್ರಾಮಾಣಿಕತೆ, ನಿಷ್ಠೆ, ಸತ್ಯವನ್ನ ನಮ್ಮ ತಂದೆ ನಮಗೆ ಕಲಿಸಿದ್ದಾರೆ. ಅವರೇ ನಮಗೆ ಮಾದರಿ ವ್ಯಕ್ತಿ ರೂಪದ ದೇವರು ನಮಗೆಲ್ಲ ಎಂದರು. ನನ್ನ ಸಹೋದರ ಯೋಗೇಶ್ ಪಾಟೀಲ ಇವರಿಗೆ ದಕ್ಷಿಣ ಭಾರತ ಸಕ್ಕರೆ ಕಾರ್ಖಾನೆಗಳ ಸಂಘದ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನಮ್ಮ ಕುಟುಂಬಕ್ಕೆ ಹೆಮ್ಮೆಯ ಮತ್ತು ಸಂತೋಷದ ವಿಷಯವಾಗಿದೆ. ಜೊತೆಗೆ ಯೋಗೇಶ್ ಪಾಟೀಲ ಈಗಾಗಲೇ ಮಹಾರಾಷ್ಟ್ರದ ಶುಗರ್ ಮಿಲ್ ಅಸೋಸಿಯೇಷನ್ನಲ್ಲಿ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದ ಅವರು, ಭಾರತದಲ್ಲಿ ಒಬ್ಬ ಯುವಕ ಇದೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಹುದ್ದೆಯನ್ನು ಅಲಂಕರಿಸಿದ್ದು ಕೂಡ ನಮ್ಮೆಲ್ಲರ ಹೆಮ್ಮೆಯಾಗಿದೆ ಎಂದರು.
ಇಷ್ಟು ಕೆಟ್ಟ ಪರಿಸ್ಥಿತಿ ಆಗಿ ಶುಗರ್ ಇಂಡಸ್ಟ್ರಿದು, ಈ ಶುಗರ್ ಇಂಡಸ್ಟ್ರಿ ಇಷ್ಟು ಕೆಟ್ಟ ಪರಿಸ್ಥಿತಿನಾಗ ಆಗಿಲ್ಲ. ಅದ್ರ ನೀವು ಗೌರ್ಮೆಂಟ್ ಮುಂದೆ ಈ ಸಿಸ್ಮಾ ಏನ್ ಸ್ಥಾನ ಸಿಕ್ಕಿದ್, ಆ ಸ್ಥಾನ ಯೂಸ್ ಮಾಡಿ ನೀವು ಗೌರ್ಮೆಂಟ್ ಮುಂದೆ ಜಗಳ ಮಾಡಿ. ಈ ಶುಗರ್ ಫ್ಯಾಕ್ಟರಿ ಕೂಡ ಬಹಳಷ್ಟು ಸಂಕಟದಲ್ಲಿ ಒಂದು ಸದ್ಯ. ಈ ಎಲ್ಲಾರ ಸಲುವಾಗಿ, ರೈತರು, ಈ ಶುಗರ್ ಫ್ಯಾಕ್ಟರಿ, ನಮ್ಮ ಕಾಮಗಾರ್, ಹೈವೇ ಟ್ರಾನ್ಸ್ಪೋರ್ಟ್, ಇವರು ಎಲ್ಲರ ಸಲುವಾಗಿ ನೀವು ಪ್ರಯತ್ನ ಮಾಡ್ಕೊಂಡು ಇವರು ಹೆಂಗ್ ಅಭಿವೃದ್ಧಿ ಮಾಡುದು, ಇದು ನೀವು ವಿಚಾರ ಮಾಡಬೇಕು. ಮತ್ತೆ ನಂಗೆ ಎಲ್ಲರಿಗೂ ಖಂಡಿತ ಖಾತ್ರಿ ಐತ್. ನೀವು ಇದು ಏನ್ ಸುಧಾರಣೆ ಮಾಡೋ ಸಲುವಾಗಿ ಏನ್ ಹೆಜ್ಜೆ ಇಡಬೇಕು, ಆ ಲೆಕ್ಕ ತಕ್ಕಂಗೆ ನೀವು ಹೆಜ್ಜೆ ಇಡ್ತಿ. ಮತ್ತೆ ನಮ್ಮ ಶುಗರ್ ಇಂಡಸ್ಟ್ರಿಗೆ ಒಳ್ಳೆ ದಿನಮಾನ ಬರ್ತಾವ. ರೈತರಿಗೆ ಸುದ್ದ ಬಹಳ ಕಷ್ಟದಿಂದ ಬದುಕ್ಲತ್ತಾರ, ಅವ್ರಿಗೆ ಸುಧಾ ಸುಖ ಸಿಗ್ತೈತಿ. ನೀವು ಬರೀ ಇಲ್ಲಿ ಸಿಸ್ಮಾದಲ್ಲಿ ಅಧ್ಯಕ್ಷ ಆಗಿ ಉಪಯೋಗ ಇಲ್ಲ. ನಿಮ್ಮೆಂತ ಹುಡುಗ ಇಲ್ಲಿ ಬರೀ ನಮ್ಮ ಕನ್ನಡದಲ್ಲಿ ಉಪಯೋಗ ಇಲ್ಲ. ಇಡೀ ದೇಶದ ಇಸ್ಮಾ ಏನ್ ಸಂಸ್ಥೆ, ಎಂತ ಸಂಸ್ಥೆ ನೀವು ಅಧ್ಯಕ್ಷ ಆಗಿ ಕೆಲಸ ಮಾಡಬೇಕು. ಇದು ನಮ್ಗೆ ಆಶೆ. ಮತ್ತೆ ನಮ್ಗೆ ಬರೀ ಕನ್ನಡಕ್ಕೆ ಫಾಯ್ದೆ ಆಗೋದು ಬೇಡ, ಇಡೀ ದೇಶಕ್ಕೆ ನಿಮ್ಮಿಂದ ಫಾಯ್ದೆ ಆಗ್ಲಿ. ಇಷ್ಟು ನಿಮ್ಗೆ ಭರವಸೆ ಇಟ್ಕೊಂಡು ನೀವು ಇಲ್ಲಿ ಬಂದಿದ್ರೆ ನಮ್ಗೆ ಬಹಳ ಖುಷಿ ಆಯ್ತು, ಸಂತೋಷ ಆಯ್ತು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾಜಿ ಸಚಿವ ಶ್ರೀಮಂತ ಪಾಟೀಲ ಮಾತನಾಡಿ, ಯೋಗೇಶ್ ಪಾಟೀಲರ ಕಾರ್ಯಕ್ಷಮತೆ ಗಮನಿಸಿದ ದಕ್ಷಿಣ ಭಾರತ ಸಕ್ಕರೆ ಕಾರ್ಖಾನೆಗಳ ಸಂಘದ ಪದಾಧಿಕಾರಿಗಳು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದು, ಅಥಣಿ ಶುಗರ್ಸ್ ಜೊತೆಗೆ ಮಹಾರಾಷ್ಟ್ರದಲ್ಲಿರುವ ನಮ್ಮ ಮಾಲೀಕತ್ವದ ಐದು ಕಾರ್ಖಾನೆಗಳನ್ನು ಸಹ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದ ಅವರು, ಅತಿ ಶೀಘ್ರದಲ್ಲಿ ಇಂಡಿಯನ್ ಶುಗರ್ ಮಿಲ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿಯೂ ಯೋಗೇಶ್ ಪಾಟೀಲ ಕಾರ್ಯನಿರ್ವಹಿಸಲಿದ್ದಾರೆ ಎಂದರು.
Sugar Mill Association ಇದೇನೋ ಒಂದು ಅಸೋಸಿಯೇಷನ್ ಅದರ ಅಧ್ಯಕ್ಷ ಆಗಿ ಆಯ್ಕೆ ಆಯಿತು. ಅದಕ್ಕೆ ಒಂದು ಸತ್ಕಾರ ಮಾಡಬೇಕು. ನಮಗೆಲ್ಲ ಜನ ಬರ್ತಿದ್ರು, ನಿಮ್ಮ ಯೋಗೇಶ್ ಅವರು ಅಧ್ಯಕ್ಷರಾಗ್ಯಾರು, ಅವರೆಲ್ಲರೂ ಕೂಡಿ ಸತ್ಕಾರ ಮಾಡೋಣ ಅಂತೇಳಿ ನಮ್ಗೆಲ್ಲ ಸುತ್ತಮುತ್ತ ಬಂದವರು ಕೇಳ್ತಿದ್ರು. ನನಗೂ ಕೂಡ ಅನಿಸ್ತು ಮಾಡೋಣ ಅಂತೇಳಿ. ಅದು ಯಾಕೆ ಅನಿಸ್ತಂದ್ರ, ನಾ ಬಹಳಷ್ಟು ಸಾರಿ ಪ್ರಯತ್ನ ಮಾಡೀನಿ ಆ ಸಿಸ್ಮಾಕ್ ಅಧ್ಯಕ್ಷ ಆಗ್ಲಕ್. ನಾನು ಮತ್ತೆ ಶಾನೆ ಇದ್ರು ಕೂಡ ಅದಕ್ಕೆ ನಾ ಎಂದೂ ತಗೊಂಡಿಲ್ಲ ಅವರು. ನನ್ಗೊಂದು ದೊಡ್ಡ ಇಚ್ಛೆ ಇತ್ತು, ಅದು ಆವಾಗ ಆಗ್ಲಿಲ್ಲ. ಸಿಸ್ಮಾಕ್ ತಗೊಂಡಿಲ್ಲ, ಅಲ್ಲಿ ಇಸ್ಮಾಕ್ ಬಿ ತಗೊಂಡಿಲ್ಲ. ಆದ್ರೆ ಅದ್ರ ಏನಿಲ್ಲ, ಇವು ಯೋಗೇಶ್ ಎರಡೂ ಕಡೆ ಆ ಜೊತೆಲಿ ಮತ್ತೆ ಈ ವೆಸ್ಟರ್ನ್ ಇಂಡಿಯಾ ಅಸೋಸಿಯೇಷನ್ ಅಲ್ಲಿ ಕೂಡ ಅವ್ರು ಡೈರೆಕ್ಟರ್ ಆಗ್ಯಾರ. ನನಗೆ ದೊಡ್ಡ ಅಪರೂಪ ಆಯ್ತು. ನಾ ಇಷ್ಟು ಪ್ರಯತ್ನ ಮಾಡಿದ್ರೆ ನನಗೆ ಸಿಗ್ಲಿಲ್ಲ. ಇವ್ರು ಈಗ ಬಂದಾರ, ನಾ ಫೌಂಡೇಶನ್ ಹಿಡಿದು ಮಾಡ್ಕೋತ ಬಂದವ್ ನಾ, ನನಗ್ ಸಿಗ್ಲಿಲ್ಲ. ಆದ್ರೆ ಇವ್ರ ನಡು ಬಂದು ಹೊಡ್ಕೊಂಡ್ರು. ಅದಕ್ಕ ಖರೇನ ಒಮ್ಮೆ ಮತ್ತೆ ಅದ್ರ ಜೊತೆಲೆಲ್ಲ ಒಂದು ಯೋಗೇಶ್ ಏನಿತ್ತು, ಅವು ಯಾವತ್ತೂ ಮೆರಿಟ್ದಲ್ಲಿ 10ನೇ ತಾದ 12ನೇ ತಾದ ವಾಚನ್ ಕಾಲೇಜಲ್ಲಿ ಅವನ ಅಡ್ಮಿಷನ್ ಆಯ್ತು. ಅವನ ಅಡ್ಮಿಷನ್ ಆಗೈತೆ ಇಲ್ಲೋ ನೋಡ್ಲಕ್ ಹೋಗಿದ್ದೆವು. ಅದು ಫಸ್ಟ್ ನಂಬರ್ ಯೋಗೇಶ್ ಪಾಟೀಲ್ ಇತ್ತಲ್ಲಿ, ಫಸ್ಟ್ ಕೈ ಇತ್ತು ಒಂದು. ಅಂದ್ರ ಆ ಎಷ್ಟು ಜನ ಅಲ್ಲಿ ಅಡ್ಮಿಷನ್ ಮಾಡಿದ್ರು ಎಲ್ಲಕ್ಕಿಂತ ಹೈಯೆಸ್ಟ್ ಮಾರ್ಕ್ ತಗೊಂಡು ಯೋಗೇಶ್ ಇದ್ದು.
ಗೌರವ ಸನ್ಮಾನ ಸ್ವೀಕರಿಸಿ ಅಥಣಿ ಶುಗರ್ಸ್ ವ್ಯವಸ್ಥಾಪಕ ನಿರ್ದೇಶಕ ಯೋಗೇಶ್ ಪಾಟೀಲ ಮಾತನಾಡಿ, ನಾನು ದಕ್ಷಿಣ ಭಾರತ ಸಕ್ಕರೆ ಕಾರ್ಖಾನೆಗಳ ಕರ್ನಾಟಕದ ಅಧ್ಯಕ್ಷನಾಗಿ ಆಯ್ಕೆಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ನನ್ನ ಜವಾಬ್ದಾರಿ ಹೆಚ್ಚಿಸಿದೆ ಎಂದ ಅವರು, ಸಕ್ಕರೆ ಕಾರ್ಖಾನೆಗಳು ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ಸೃಷ್ಟಿ ಮಾಡುತ್ತವೆ. ಹೀಗಾಗಿ ಸಕ್ಕರೆ ಕಾರ್ಖಾನೆಗಳನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕಿದೆ ಎಂದರು.
मध्ये माझी सर्वानुमते निवड झाली तेव्हा हा खरंच आमच्या अथणी उद्योग समूहासाठी आणि या सर्व भागासाठी एक अभिमानाची गोष्ट आहे की जे इथं दिसत आहेत त्या फोटोमध्ये ते चामुंडेश्वरी शुगर फॅक्टरीचे चेअरमन MD आहेत श्रीनिवासन, त्यांनी उठून त्या मीटिंगमध्ये सांगितलं, Yogesh, you are the youngest president of South Indian Sugar Mill Association in the history. ही खरीच ही अथणी उद्योगासाठी आणि आमच्यासाठी ही पूर्ण अभिमानाची गोष्ट आहे. मी थोडीशी तुम्हाला सिस्माबद्दल माहिती देतो की सिस्मा म्हणजे काय आणि सिस्माचं काम काय असतं. कारण अध्यक्ष झालो हे तुम्ही सत्कार करतात, मात्र नक्की सिस्मा काय काम करते.
तर आपल्या सर्वांना माहित आहे की साखर उद्योग हा आपल्या देशातल्या अतिशय ग्रामीण भागामध्ये हा रोजगार, मोठ्या प्रमाणात रोजगार उपलब्ध करून देणारा हा एक असा मोठा उद्योगधंदा आहे. एखाद्या देशाची प्रगती ही GDP मध्ये मोजली जाते आणि आपल्या साखर उद्योगाची जी त्यात
ಅಥಣಿ ಶುಗರ್ಸ್ ನಿರ್ದೇಶಕ ಅಬ್ದುಲ್ ಬಾರಿ ಮುಲ್ಲಾ ಸ್ವಾಗತಿಸಿದರು. ವೇದಿಕೆಯಲ್ಲಿ ಧುರೀಣರಾದ ಅಪ್ಪ ಸಾಹೇಬ ಅವತಾಡಿ, ಗಜಾನನ ಮಂಗಸುಳಿ, ಉತ್ತಮ ಪಾಟೀಲ, ಗಿರೀಶ್ ಬುಟಾಳಿ, ಡಾಕ್ಟರ್ ಪ್ರಕಾಶ್ ಕುಮಟಳ್ಳಿ, ಸುಧಾಕರ್ ಭಗತ್, ಗಜಾನನ ಯರಂಡೋಳಿ, ನಿಂಗಪ್ಪ ನಂದೇಶ್ವರ, BA Patil, ಅಪ್ಪ ಸಾಬ್ ಮಳಮಳಸಿ, ಅಭಯ ಅಕ್ಕಿವಾಟಿ, ಶಿವಾನಂದ ಪಾಟೀಲ, ರಾಜು ಪೊದ್ದಾರ, ಬಾಳು ಹಜಾರೆ, ರವಿ ಪೂಜಾರಿ, ಬಸಗೌಡ ಪಾಟೀಲ, ಉತ್ಕರ್ಷ ಪಾಟೀಲ, ಪ್ರಕಾಶ್ ಹಳ್ಳೊಳ್ಳಿ, ಅಭಯ ಪಾಟೀಲ, ತಮ್ಮಣ್ಣ ಪಾರಶೆಟ್ಟಿ, ಪ್ರಕಾಶ್ ಪಾಟೀಲ, ನಾನಾ ಸಾಹೇಬ ಅವತಾಡಿ, ಬಾವು ಸಾಹೇಬ ಜಾಧವ, ನಿಂಗಪ್ಪ ಕೋಖಲೆ, RM Patil, Ishwara Kumbara, Siddu Patil ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಯೋಗೇಶ್ ಪಾಟೀಲ ಅಭಿಮಾನಿಗಳು ಸತ್ಕರಿಸಿದರು. ಸತೀಶ್ ಕೋಳಿ, News Fast Chikkodi.